ಜೋಡಿ ಜೋಡಿ ರೇಟ್ ಎಷ್ಟಣ್ಣ? ಬೇಕಂದ್ರೆ ಅಷ್ಟೇ ರೇಟ್ ಹೇಳೋದಾ, ಇಲ್ಲಾಂದ್ರೆ ಹೇಳಲ್ಲ. ಬೇಕಂದ್ರೆ ಅಷ್ಟೇ ಹೇಳೋದು ನೋಡ್ರಿ ಇವ್ರು. ನೋಡ್ಕೊಳ್ರಿ, ಇವ್ರು ಚಿತ್ರದುರ್ಗ ಮಾರ್ಕೆಟ್ ಒಳಗೆ ಇಡ್ತಾರ ನೋಡ್ರಿ. ಬೇಕಂದ್ರೆ ಅಷ್ಟೇ, ಕಲಿ ಪಿಲಿ ಮಾತಾಡಲ್ಲ ಅಂತವ್ರು.
ಸೂಟ್ ವ್ಯಾಪಾರ ಸಸ್ತ ರೇಟು. ಎಸ್ಬೇಕು 5 6 1 2.
ಸಸ್ತಾ ಸಸ್ತಾ ಅಂತ ನೋಡ್ರಿ ಅಣ್ಣ ಕಡೆ. ಎಷ್ಟು ಎಷ್ಟು?
ಮನೆಗೆ ಹಿಡ್ಕೊಂಡು ಹೋದ್ರೆ ಕೇಕ್ ಮೈದಂಗ ಆಗ್ಬೇಕು.
ಹೌದು ಹೌದು. ಹಾಂ ಹಾಂ, ಎಷ್ಟು ರೀ ರೇಟ್?
ಬರೀ 15.5.
15.5. ಫ್ರೆಂಡ್ಸ್, ಇವತ್ತು ಚಿತ್ರದುರ್ಗ ಮಾರ್ಕೆಟಿಗೆ ಬಂದಿ ನೋಡ್ರಿ. ಚಿತ್ರದುರ್ಗ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಇರೋದು. ಭಾಳ ದೊಡ್ಡ ಮಾರ್ಕೆಟ್ ಇದು. ಕಟಿಂಗ್ ಪರ್ಪಸ್ಗೆ ಭಾಳ ಫೇಮಸ್. ಎಸ್ಪೆಷಲಿ ಗೋಟ್ಸ್ ಭಾಳ ಚೆನ್ನಾಗಿ ಬರ್ತಾವ ಇಲ್ಲಿ, ಭಾಳ ದೊಡ್ಡ ದೊಡ್ಡ ಬರ್ತಾವು. ಓಕೆ, ಸ್ಟಾರ್ಟಿಂಗ್ ಇಲ್ಲಿ ಕುರಿಯಿಂದ ಸ್ಟಾರ್ಟ್ ಮಾಡೋದು ನೋಡ್ರಿ. ಅಲ್ಲಲ್ಲ, ಅವ್ನು ತಗೊಂಡ್ ಅಡ್ಡ ಅಡ್ಡ ಬರೋದಲ್ಲ, ಅದು ಹೇಳು. ಎಷ್ಟು ಅಣ್ಣ ಒಂದೇ
ಎಷ್ಟು ಕೊಡ್ತೀವಿ ಕೇಳು.
ರೇಟ್? ಎಷ್ಟು ರೀ ರೇಟೇ?
35 ಕೊಡಿ.
35,000 ರೂಪಾಯಿ. ಎಷ್ಟಲ್ರಿ?
ಎರಡಲ್ಲ ಆಗೈತೆ.
ಎರಡಲ್ಲ. ನೀವು ಮೆಸಿದ್ ಮರಿ
ನಾವೇ ಮೆಸೇಜ್. ಎಷ್ಟು ಕೊಡ್ತೀರಾ?
ಎಲ್ಲ ಆರಾಮ್ ನೋಡ್ರಿ. ನೀವು ಆರಾಮಿದ್ದೀರಾ? ಎಲ್ಲ ಅಮೀನಗಡ ಮರಿ ಬಂದ ನೋಡ್ರಿ.
ಕೇಳೋಣ, ಎಷ್ಟು ಕೊಡ್ತಿ ಕೇಳ.
ಹೇಳಿವಣ್ಣ 2.5.
ಎಷ್ಟಕ್ಕೆ ಆಗಲ್ಲ ಹೋಗು.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ. ಆರಾಮಿದ್ದೀರಾ?
ಅಣ್ಣ 28ರೊಳಗೆ ಆಗಲ್ಲ.
ಎಷ್ಟು ಕೇಳತ್ತೀರಾ?
22.5 ಕೇಳಕತ್ತಿ.
ಆವಣ್ಣ ಒಂದ್ ಹೇಳ್ತೈತಿ, ನೀವು ಒಂದ್
22.
ಅವ್ರು ಹೇಳ್ತಾರ್ರಿ, ನಿಂತ ಸೆಂಟ್ರ್ ನಿಂತಿರೋರು ಹೇಳ್ತಾರೆ.
ಹೇಳ್ತೀರ.
ಅವ್ರು ಏನ್ ಮಾಡ್ತಾರೆ ವ್ಯಾಪಾರ? ನಾನ್ ದೂರ ಹೇಳಿ ನಿನಗೆ 30,000 ವ್ಯಾಪಾರ ಹೇಳಿರೋದ್ ನಿನಗೆ.
ಆಗ್ತಾ ಹೋಲ್ಸೇಲ್.
ಮರಿ ಕೈ ಹಾಕ್ಯಂಬ, ನೀನ್ ನೋಡ್ಕೊಂಬ.
ನಿಮ್ದು ಎಷ್ಟಣ್ಣ ಲಾಸ್ಟ್? ಲಾಸ್ಟ್ ಎಷ್ಟು ನಿಮ್ದು?
ಅಣ್ಣ 23,000 ಕಂತೆ, ನಾನ್ 28,000 ಕೊಡು
ನಿಮ್ದು ಎಷ್ಟು ಲಾಸ್ಟು?
ಅವಣ್ಣ 24,000 ಕೊಡ್ರಿ.
ಲಾಸ್ಟ್ ಅಂದೆ.
28, ಇವ್ರದ್ದು 23. ದೂರ ಐತ್ ಗಾಡಿ.
ನೀನ್ ಯಾಕೆ ವ್ಯಾಪಾರ ಮಾಡ್ತಿ ಬಾ.
ಇದು ಒಂದು ಚೆನ್ನಾಗಿದೆ ನೋಡ್ರಿ, ಇದು ಭಾಳ ಚೆನ್ನಾಗಿದೆ. ಏನ್ ರೇಟ್ ಇದಾವಣ್ಣ ಎಲ್ಲ? ಹಾ,
25, 30, 35.
25, 30, 35. ವಾಲೇಕುಮ್ ಸಲಾಮ್ ಮುಜಮ್ಮಿಲ್ ಭಾಯ್. ಆಜೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಲ್ಲಾಗ ಬದಲಾಗ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಭಾಳ ಜನ ಇದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ವ್ಯಾಪಾರ ಮಾಡಕ್ ಬರ್ತಾರಲ್ಲ ಇವರು, ಇವರು ಇದಾರೆ ನೋಡ್ರಿ ಇಲ್ಲಿ. ಆರಾಮ. ಇಲ್ಲಿ ನಮ್ ಸೈಡ್ ಮರಿ ಇದಾವ ನೋಡ್ರಿ ಇವು. ಇವು ನಮ್ ಸೈಡ್ ಮರಿ, ಇವೆಲ್ಲ ದುರ್ಗ, ಚಿತ್ರದುರ್ಗ ಸೈಡ್ ಮರಿ. ಇವೆಲ್ಲ ಚಿತ್ರದುರ್ಗ ಸೈಡ್ ಮರಿ ಈ ಟೈಪ್ ಬರ್ತಾವು. ಓಕೆ, ಈ ನಮ್ ಸೈಡ್ ಮರಿ ಹಿಂಗ್ ಬರ್ತಾವು. ಜವಾರಿ. ದಬ್ಬೇಡ್ರಿ ಅಣ್ಣ, ದಬ್ಬೇಡ್ರಿ. ಯಾಕೆ ಹಂಗ್ ದಬ್ಬಾತೀರಿ?
ಮತ್ತೆ ಆರಾಮಿದ್ರಲ್ಲ? ವ್ಯಾಪಾರ ಹೆಂಗೈತಿ ಇಲ್ಲಿ?
ಐದು ಗಂಟೆ ತಣ್ಣಗೈತೆ ವ್ಯಾಪಾರ.
ಇಲ್ಲಿ ತಂಡ ಐತೆ. ಏನ್ ವ್ಯಾಪಾರ ಹೇಳತ್ತೀರಿ ಮರಿಗೆ?
40, 45,
ಎಷ್ಟ? 65, 45, 65, 45.
45.
ಓಕೆ, 45.
ಎರಡಲ್ಲಿ
ಎಷ್ಟಣ್ಣ ರೇಟ್ ಇದು?
ಜೊತೆ
ಹಾ, 70,000 ರೂಪಾಯಿ. ಎಷ್ಟ್ರಿ ಜೋಡಿ ಇದು? 60,000 ರೂಪಾಯಿ ಜೋಡಿ. 38, 40 ಕೇಳದಾರ. ಜವಾರಿ ಮರಿನೂ ಬಂದಾವ ನೋಡ್ರಿ ಇಲ್ಲಿ. ಜವಾರಿ ಮರಿನೂ ಭಾಳ ಇದಾವ. ಎಷ್ಟಣ್ಣ ರೇಟ್ ಇದು ಜೋಡಿ?
84.
80,000 ರೂಪಾಯಿ ಜೋಡಿ. ಬರ್ತಾವ ಈ ಕಡೆ ಜವಾರಿ ಮರಿನೂ ಬರ್ತಾವು, ಎಳಗ ಮರಿನೂ ಬರ್ತಾವು. ಎಳಗ ಮರಿ ಬಂದಾವು ಎಲ್ಲ ನೋಡ್ರಿ. ಜವಾರಿ ಮರಿ ಐತಿ ಇಲ್ಲಿ. ಮತ್ ಮೋಳೆ ಬಂದ ನೋಡ್ರಿ ಇಲ್ಲಿ ಮೋಳೆ. ಎತ್ತಾವ ರೇಟ್? 32,000 ನೋಡ್ರಿ, 32,000 ರೂಪಾಯಿ ಅದಾವ. ಕೆತ್ತಗ್ಲೇಜಿ ಕೆತ್ತ ಬಲ್ಲ ವ್ಯಾಪಾರ? 35,000 ರೂಪಾಯಿ ಹೇಳಾರ, ಮಾತಾಡತ್ತಾರ ನೋಡ್ರಿ. ಚೆನ್ನಾಗೈತೆ ಮರಿ, ಚೆನ್ನಾಗಿದೆ. ಎಷ್ಟಲ್ರಿ ಇದು?
ಅಣ್ಣ, ಆರಲ್ಲಿ ಬಂದು ಒಂದು ವಾರ ಆಯ್ತು ನೋಡಿ.
ಆರಲ್ಲಿ ಬಂದು ಒಂದು ವಾರ ಆಗೈತಿ. ಎಲ್ಲಿಂದ ತಂದಿದ್ರಿ ಮರಿ ಇದು?
ಕಿತ್ತೂರು.
ಕಿತ್ತೂರು, ಕಿತ್ತೂರು, ಕಿತ್ತೂರು ಆ ಕಡೆದು. ಏನ್ ರೇಟ್ ರೀ ಅದು?
ಅಣ್ಣ, 60.
60,000 ರೂಪಾಯಿ. 60,000 ರೂಪಾಯಿ. ಎಲ್ಲಾರು ಆಡ್ಸಿರ ಮರಿ?
ಅಣ್ಣ, ಹಾಂ, ದಾವಣಗೆರೆ, ದಾವಣಗೆರೆ, ದಾವಣಗೆರೆ.
ಎಲ್ಲಾರು ಆಡ್ಸಿರ? ಎಲ್ಲ ಆಡ್ಸಿರಿ? ಹಾ, ಕಣ ಒಳಗೆ ಆಡ್ಸಿರ? ಏನಾರ ರೌಂಡ್ ರೌಂಡ್ ಮಾಡಿತ್ತಾ?
ಹ್ಞೂ, ಒಂದು 3 ಕಣ ಆಯ್ತು.
ಮೂರ್ ಕಣ ಆಗಿತ್ತಾ? ಮೂರ್ ಕಣ ಆಗಿತ್ತಂತ ನೋಡ್ರಿ. ಈಗ ಆರಲ್ಲಿ ಒಗ್ದಿದಂತ ಕೊಡತ್ತಾರ ನೋಡ್ರಿ. ಇಲ್ಲೇ ನೋಡ್ರಿ, ಇವೆಲ್ಲ ಚಿತ್ರದುರ್ಗ ಬ್ರೀಡ್ ನೋಡ್ರಿ ಇವೆಲ್ಲ. ಇವೆಲ್ಲ ಚಿತ್ರದುರ್ಗ ಬ್ರೀಡ್ ಇವೆಲ್ಲ. ಏನ್ ರೇಟ್ ಇದಾವಣ್ಣ ಜೋಡಿ ಇದು? 45,000 ರೂಪಾಯಿ. ಇಲ್ಲೇ ಇಲ್ಲೇ ಚಿತ್ರದುರ್ಗ ಮರಿ ಅವಲ್ಲ ಇವೆಲ್ಲ, ಹೌದಾ? ಚಿತ್ರದುರ್ಗದ ಮರಿದ್ ನೋಡ್ರಿ ಇವೆಲ್ಲ. ಓಕೆ, ಚಿತ್ರದುರ್ಗದಿಂದ ಮರಿ ಇವೆಲ್ಲ. ಹರಿಹರ, ಹರಿಹರ, ಹರಿಹರ ಬಂದಣ.
ಬಸಣ್ಣ ಇಲ್ಲಿ ಜವಾರಿ ಮರಿ ಮಾರದ ನೋಡ್ರಿ. ಎಷ್ಟ್ರಿ ಬಸಣ್ಣ ಜೋಡಿದ? 65,000 ರೂಪಾಯಿ. ಇವ್ರು ಪ್ರಾಪರ್ ಬಸವಣ್ಣ ಇದೆ ನೋಡ್ರಿ ಚಿತ್ರದುರ್ಗ. ಅಲ್ಲಿ ಮಾಲ್ ಗಿಲ್ ತಗೊಂತಾರಲ್ಲ ಅರಿಯೊಳಗೆ. ಮತ್ತೆ
ಬರ್ತೀನಿ ಅಂತಂದು 50 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಹೋದ.
ನೋಡ್ರಿ ಸರ್, ಏನ್ ರೇಟ್ ಇದಾವ್ರಿ ಇವೆಲ್ಲ?
ಮಾಲೆ ಮೇಲೆ ಗೇಸ್ಬೇಕು ನಿಮ್ಗೆ ಒಂದ ಎರಡು ಹಿಡ್ಕೊಂಡು.
ಒಂದ್ ಎಷ್ಟು ಇದು? ಇದು ಒಂದ್ ಎಷ್ಟು ರೀ?
ಅವು 35 ಹೇಳ್ತಾರೆ.
35,000 ರೂಪಾಯಿ. 27,000ಕ್ಕೆ ಹೊಸಗೋಸ್ಕರ ಅದಾರ ಅವ್ರು, 35 ಹೇಳದಾರ ನೋಡ್ರಿ. ಇದೊಂದು ನೀಲ ಆಯ್ತು ನೋಡ್ರಿ. ಎಷ್ಟು ಇದು ರೇಟ್? ಎಷ್ಟು ರೇಟ್? 26,000 ರೂಪಾಯಿ. ಏನ್ ಹೆಸರು ನಿಮ್ದು? ಕಿರಣ್ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡಿ. ನಮ್ಮ ಚಾನಲ್ ಚೆನ್ನಾಗಿ ಕಾಣಿದೆ ನಿಮಗೆ. ನಮ್ಮ ಚಾನಲ್ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಈ ಕಡೆ ಇಂಥವು ಭಾಳ ಮೇಕೆ ತೋರಿಸ್ತೀನಿ ನಿಮಗೆ, ಮೇಕೆ ಲಾಸ್ಟ್ ಒಳಗೆ ತೋರಿಸ್ತೀನಿ ನಿಮಗೆ. ಮೊದಲೇ ಎಲ್ಲ ಇಂಥವು ಜಾಸ್ತಿ ಕಟವ ಕುರಿ ಭಾಳ ಸೇಲ್ ಆಗಾವು. ಈಗ ಚಾಲ್ತಿ ಮರಿ ಎಲ್ಲ ಬಂದಾವ ನೋಡ್ರಿ. ಎಲ್ಲ ಮೊದಲೇ ಇಂಥವು 8 6 ಕಟವ ಬರವು, ಹಿಂಡೊಳಗೆ ಬಿಡವು. ಈಗೆಲ್ಲ ಚಾಲ್ತಿ ಮರಿ ನೋಡ್ರಿ ಹೆಂಗದಾವ. ಈಗ ಚಾಲ್ತಿ ಮರಿ ಇಷ್ಟಪಡ್ತಾರೆ ಈ ಚಿತ್ರದುರ್ಗಗಳಿಗೆಲ್ಲ ನೋಡ್ರಿ. ಹೌದಾ? ಒಳ್ಳೊಳ್ಳೆ ಗಟ್ಟಿ ಮರಿನೇ ಯೂಸ್ ಮಾಡೋದಾರ. ಎಷ್ಟಣ್ಣ ವ್ಯಾಪಾರ ಇದು? 35,000 ರೂಪಾಯಿ. ಮೇಕೆ ಓತ ಎಲ್ಲ ತೋರಿಸ್ತೀನಿ. ಫಸ್ಟ್ ಕುರಿ ತೋರಿಸ್ಬಿಡ್ತೀನಿ, ಆಮೇಲೆ ನಿಮಗೆ ಮೇಕೆ ಓತ ಎಲ್ಲ ತೋರಿಸ್ತೀನಿ ನೋಡ್ರಿ. ಏನು ರೇಟ್ ಇದಾವಣ್ಣ ಎಲ್ಲ? 13, 17, 17, 17,000. ಇವು ಸೇಮ್ 17,000 ರೂಪಾಯಿ ಒಂದೊಂದು. ಇವರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಅವರೆಲ್ಲ. 44,000 ರೂಪಾಯಿ ಜೋಡಿ. ಏನು ರೇಟ್ ಜೋಡಿ ಅಣ್ಣ? ಜೋಡಿದ ಏನು ರೇಟ್ ಐತ್ರಿ? ಜೋಡಿದ ಏನು ರೇಟ್ ಐತ್ರಿ?
ಜೋಡಿ 62.
60,000 ರೂಪಾಯಿ. ಏನು ಕುರಿ ವ್ಯಾಪಾರ ಮಾಡಾರ ನೀವು? ಏನ್ರಿ ಹೆಸರು ನಿಮ್ದು?
ಶಿವಣ್ಣ.
ಶಿವಣ್ಣ ಅಂತ. ಯಾವ ಊರ್ರಿ?
ನಮ್ದು ಹೊಸರಾ ತಾಲೂಕು ರಂಗನಹಳ್ಳಿ.
ಸರಿ, ಅನಗವಾಡಿ. ಓಕೆ. ಇದೆಷ್ಟು ರೀ?
ಅದು 32.
32. Okay. Nature lover Karnataka Imran. ಎಷ್ಟಣ್ಣ ಜೋಡಿ ಇದು? ಜೋಡಿ ಎಷ್ಟು ರೀ? ಎಷ್ಟು ಎಷ್ಟು ಜೋಡಿ ರೇಟ? 62,000 ರೂಪಾಯಿ ಜೋಡಿ.
ಅದಕ್ಕೆ ಹೇಳೋದು ಬಿಟ್ಬಿಟ್ಟು ಶಾಂತಿ ಬರ್ಬೇಡ್ರಲ್ಲೇ, ನಿಗ ಗೊತ್ತಾಗಲ್ಲ, ಸುಮ್ಮನೆ ದುಬಾರಿಗೆ ಹಾಕ್ಬಿಡ್ತಾರ ಅಂತ ಹೇಳೋದು. ಒಂದ್ ವಾರ ಬರೋದು, ಒಂದ್ ವಾರ ಬಿಡೋದು ಮಾಡಿದ್ರೆ ದುಬಾರಿ ಹಾಕವ್ ಮರಿ.
ಸಾವ್ಕಾರ ನಮಸ್ಕಾರ ರೀ. ಏನ್ ಕೊಟ್ಟೆ ಅದು?
ಓಯ್ ಸಾವ್ಕಾರ ಅಂದ್ರೆ ನೀನು
ಏ ಏನೋ ಗಾಯ ಮಾಡ್ಕೊಂಡಿದ್ದು ತಗೊಂಡೋಗ್ತಾರೆ.
ಓಯ್ ಹೇಳಿ ಹ್ಯಾಂಡಲ್ ಐತ್ ನೋಡು.
ಹೇಳು.
ಹೇಳಿ ವ್ಯಾಪಾರ ಬೇಡ, ಹಿಂಗೆ ಕೊಟ್ಟು ಹೋಯ್ತು ನಾನು.
ಎಷ್ಟು ರೀ ವ್ಯಾಪಾರ ರೇಟು?
38.5 ಕೊಡು, 38.5 ಕೊಡು.
ಎರಡು ಅಲ್ಲಪ್ಪ, ಒಂದ್ ಕೇಳ್ತಿರೋದು ನಾನು.
40 ಹೇಳ್ತೇನೆ ನಾನು.
45,000 ರೂಪಾಯಿ.
38. ಏನ್ ಕೊಡ್ಬೇಕು ಹೇಳ?
ಕೈಯಾರ ಹಾಕೋಣ ಎರಡಲ್ಲ.
26 ಕೊಡನೇನಪ್ಪ? ಒಂದು ಕೇಳು.
ಒಂದಕ್ಕೆ ಕೇಳ್ತೀರ ನಾನು 38.
38. ಏ ನೈ 30 को हटा सर, एक बोल रहा हूँ.
ಈ ಕೈ ಈ ಕೈ ಹಾಕು.
एक बोल रहा हूँ.
ಎಷ್ಟಣ್ಣ ಜೋಡಿ ಇದೆ? ಜೋಡಿ ಎಷ್ಟು? ಜೋಡಿ ರೇಟ್ ಎಷ್ಟಣ್ಣ? ಬೇಕಂದ್ರೆ ಅಷ್ಟೇ ರೇಟ್ ಹೇಳೋದಾ, ಇಲ್ಲಾಂದ್ರೆ ಹೇಳಲ್ಲ. ಬೇಕಂದ್ರೆ ಅಷ್ಟೇ ಹೇಳೋದು ನೋಡ್ರಿ ಇವ್ರು. ನೋಡ್ಕೊಳ್ರಿ, ಇವ್ರು ಚಿತ್ರದುರ್ಗ ಮಾರ್ಕೆಟ್ ಒಳಗೆ ಇಡ್ತಾರ ನೋಡ್ರಿ. ಬೇಕಂದ್ರೆ ಅಷ್ಟೇ, ಕಲಿ ಪಿಲಿ ಮಾತಾಡಲ್ಲ ಅಂತವ್ರು. ಮಾರ್ಕೆಟ್ ಒಳಗೆ ಮೌಳಿ ಭಾಳ ಬರ್ತಾವ ನೋಡ್ರಿ, ಮತ್ತೆ ಜವಾರಿನೂ ಭಾಳ ಬಂದಾವ ನೋಡ್ರಿ. ಹೌದಾ? ಜವಾರಿ ಮರಿನೂ ಭಾಳ ಬಂದಾವು, ಎಳಗ ಮರಿನೂ ಬಂದಾವು, ಮೌಳಿನೂ ಬಂದಾವ. ಮೌಳಿ ಎಲ್ಲ ನಮೂನಿ ಬ್ರೀಡ್ ಬರ್ತೈತಿ ನೋಡ್ರಿ ಇಲ್ಲಿ. ಚಿತ್ರದುರ್ಗ ಬ್ರೀಡ್ ಐತಿ. ಫೀಮೇಲ್ಸ್ ನೋಡ್ರಿ, ಇದು ನೋಡ್ರಿ ಬ್ರೀಡ್ ಉದ್ದ ಬರದ್ ಬಂದಾವು. ಉದ್ದದ ಬರೋದ್ ನೋಡ್ರಿ ಹೆಂಗ್ ಹೆಂಗಿದಾವ, ಒಂದು 55-60 ಕೆಜಿ ಮಟನ್ ಬರೋದಾವು. ಎಷ್ಟಣ್ಣ ಜೋಡಿ ಇದು?
58 ಹೇಳಿ ನಾನು.
58,000 ರೂಪಾಯಿ ಜೋಡಿ.
ಎರಡೆಲ್ಲ ಇದೆ ನೋಡಿ.
ಇವರೆಲ್ಲ ರೈತರು ನೋಡ್ರಿ. ನಿಮ್ ಫಾರ್ಮ್ ಒಳಗೆ ಮೇಸಿ ಬಂದ್ ಮಾರಾತೀರಾ? ನೀವೇ ಮೇಸಿ ಬಂದ್ ಮಾರಾತಿರೋದಿಲ್ರಿ? ರೈತರು ನೋಡ್ರಿ, ಇವೆಲ್ಲ ರೈತರು ಈ ಟೈಪ್ ಅವರೇ ಮೇಸ್ ಬಂದ್ ಡೈರೆಕ್ಟ್ ಮಾರಾತಾರ ನೋಡ್ರಿ ಇಲ್ಲೆಲ್ಲ. ಇವೆಲ್ಲ ಫೀಮೇಲ್ಸ್ ನೋಡ್ರಿ, ನೆಲ್ಲೂರು ಜುಡುಪಿ ಅವೆಲ್ಲ ಫೀಮೇಲ್ಸ್ ಇದಾವ. ಏನ್ ರೇಟ್ ಇದಾವ್ರಿ ಇವು? 12,000 ರೂಪಾಯಿ. 12,000 ರೂಪಾಯಿ. ಓತ ಎಲ್ಲ ತೋರಿಸ್ತೀನಿ ನೋಡ್ರಿ, ದೊಡ್ಡ ದೊಡ್ಡ ಓತ ಎಲ್ಲ ತೋರಿಸ್ತೀನಿ ನಿಮಗೆ.
ಎಷ್ಟಣ್ಣ ಮೇಕೆ ಅದು?
ಒಂದೇನಾ?
ಮೇಕೆ ಎಷ್ಟು?
ಒಂದೇನಾ?
ಹ್ಞೂ,
12.5 ಕೊಡ್ರಿ.
12.5. ನಿಮ್ಮವ ಏನ್ ರೇಟ್ ರೀ? ಓಟ ಓತ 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 ಏನ್ ರೇಟ್ ಹೇಳತ್ರಿ?
30,000 ರೂಪಾಯಿ ಒಂದೊಂದು.
30,000 ರೂಪಾಯಿ ಒಂದೊಂದು. ಓಕೆ, 30,000 ರೂಪಾಯಿ ಒಂದೊಂದು. ಇಲ್ಲ ನೋಡಿದ್ರು ಚಿತ್ರದುರ್ಗ ಮಾರ್ಕೆಟ್ ಮೇಕೆಗೋಸ್ಕರ ಫೇಮಸ್. ಯಾಕಂದ್ರೆ ಭಾಳ ದೊಡ್ಡ ದೊಡ್ಡ ಮೇಕೆ ಬರ್ತಾವ, ಓತ ಬರ್ತಾವ. ಓಕೆ, ಓತಾ ಮೇಕೆ ಭಾಳ ಚೆನ್ನಾಗಿ ಬರ್ತಾವ, ಮೇಕೆನೂ ಭಾಳ ಚೆನ್ನಾಗಿ ಬರ್ತಾವ. ಇಲ್ಲಿ ನೋಡ್ರಿ, ಹಾಲಿಗೋಸ್ಕರ ಎಷ್ಟು ಚೆನ್ನಾಗಿ ಸಾಲಿಡ್ ಇದೆ. ಹೌದಾ? ಹಾಲು ಹೆಂಗೈತೆ ನೋಡ್ರಿ. ಹಾಲು ಗಿಲಿಗೋಸ್ಕರ ಈ ಟೈಪ್ ಜಾತಿ ಮೇಕೆ ಬರ್ತಾವ. ಜಾತಿ ಮೇಕೆ ದೊಡ್ಡ ದೊಡ್ಡ ಸೈಜಿನ ಬರ್ತಾವ ನೋಡ್ರಿ. ಹೆಂಗಿದಾವ ನೋಡ್ರಿ ಇವು ಮೇಕೆ ಹೆಂಗೈತಿ, ಓತ ನೋಡ್ರಿ ಹೆಂಗೈತಿ. ಯಜಮಾನ್ರಿ, ಓತ ಎಷ್ಟ್ರಿ ಇದು ಮೇಕೆನಾ? ಅಯ್ಯಮ್ಮ, ಎಷ್ಟ್ರಿ ರೇಟ್ ಅದು? 22. ಭಾಳ ದೊಡ್ಡದೈತಲ್ರಿ. ಓತ ಇದ್ದಂಗೆ ಐತೆ, ಓತ ಇದ್ದಂಗೆ ಐತಿ ಮೇಕೆ. ಇಲ್ಲಿ ನೋಡ್ರಿ, ಎಂತ ದೊಡ್ಡ ದೊಡ್ಡ ಮೇಕೆ ಬರ್ತಾವ ನೋಡ್ರಿ. ಹೌದು ಹೌದು, ಮೇಕೆ ಅಲ್ಲ. ಏನೇನ್ ರೇಟ್ ಇದಾವ್ರಿ ಯಜಮಾನ್ರಿ ಇವೆಲ್ಲ? ಯಜಮಾನ್ರಿ ಬಿಸಿ ಇದಾರೆ. 25-30 ಸಾವಿರ ರೂಪಾಯಿ ಹೇಳ್ತಾರ. ಅದು ಭಾಳ ದೊಡ್ಡ ದೊಡ್ಡ ಇದಾವ. ಇದು ಸಿರೋಯ್ದು ಒಂದು ಮನೆ ನೋಡ್ರಿ. ಎಷ್ಟಣ್ಣ ಇದು ಮೇಕೆ? ಅಣ್ಣ, ಇದು ಎಷ್ಟಣ್ಣ ರೇಟ್ ಒಂದು? 15.5.
ರಸ ಕಡಿಮೆ ಇರ್ಲಿ, ಸ್ವಲ್ಪ ವಯಸ್ಸು ಇರ್ಬೇಕು.
15.5. 15.5. ಇಲ್ಲಿ ಓತಾ ಇದಾವ, ಓತಾ. ಇವನು ಮೇಕೆ ರೀ, ಓತಾ ಇದ್ದಂಗೆ ಇದಾವ ವೈಟ್ ಮೇಕೆ ಎಲ್ಲ. ಎಲ್ಲ ಮೇಕೆ ನೋಡ್ರಿ, ಓತಾ ಅಲ್ಲ ಇವು. ಏನೇನ್ ರೇಟ್ ಇದಾವ್ರಿ ಯಜಮಾನ್ರಿ ಇವು?
ಹೇಳ್ಸ್ಬೇಕು.
ಇದು ಒಂದೊಂದು ಒಂದ್ ಎಷ್ಟೈತಿ ರೇಟ್?
ಒಂದು 11,500 ಹೇಳ್ತು.
11.5 ಹೇಳದಿರ. ಒಂದ್ 10,000ದಿಂದ 11-12 ಸಾವಿರ ಮಾಡಿದಾವ. ಒಂದ್ 10ರಿಂದ 12 ಸಾವಿರ ಮಾಡಿದಾವ.
11,500, 12,000 ಮೇಲೆ ಹೇಳದೆ 11,500 ಹೇಳ್ತು.
ಹೌದು,
10.5.
ಕಡಿಮೆ ಇದಾವ, ಜಾಸ್ತಿನೇ ಇದಾವ ನೋಡ್ರಿ. ಎಲ್ಲ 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 ಹೆಂಗಪ್ಪ ಅಂದ್ರೆ ಇಲ್ಲಿ ಸುತ್ತಮುತ್ತ ರೈತರು ಏನ್ ಮಾಡ್ತಾರ, ಒಂದ್ 10-15 ಕಟ್ಟಿ ಅವ್ರು ಬಜಾರ್ ದಿವಸ ಹಾಕಿ ಮಾರ್ಬಿಡ್ತಾರ. ಹೌದಿಲ್ರಿ? ಹೌದು. ಎಲ್ಲ ಏನೇನ್ ರೇಟ್ ಇದಾವ್ರಿ ಎಲ್ಲ? 13,500 ನೋಡ್ರಿ. ಹೇಳೋ ವ್ಯಾಪಾರ 13 ಹೇಳತ್ತಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತೀರಾ? ಓಸಕ್ಕೋಸ್ತು ಅಂದ್ರೆ 13.5 ಹೇಳತ್ತಾರ, ಹೆಚ್ಚು ಕಡಿಮೆ ಮಾಡ್ತಾರ. 12.5 ಇದಾವು, 13 ಇದಾವು, ಹೆಚ್ಚು ಕಡಿಮೆ ಮಾಡ್ತಾರೆ. ಓಸಕ್ಕೋಸು ಪಟ್ಟಿತಾವ ಅಂದ್ರೆ ಕಡಿಮೆ ಮಾಡ್ತಾರೆ.
ಮೇಕೆನೆ ಭಾಳ ಬಂದವು, ಓತಾಯಿಂದ ಮೇಕೆ ಬಂದವು. ಇಲ್ಲಿ ಮೇಕೆ ಭಾಳ ಸಣ್ಣ ಸಣ್ಣ ಮೇಕೆ, ದೊಡ್ಡ ಸಣ್ಣ ಸಣ್ಣ ಓದಕ ಕೊಯ್ತಾರ. ಏನ್ ರೇಟ್ ಇದಾವ್ರಿ ಇವೆಲ್ಲ? ಒಂದ್ರಿ ಎಷ್ಟು? 11,000 ರೂಪಾಯಿ. 11,000. ಓತಕ್ಕಿಂತ ಜಾಸ್ತಿ ಮೇಕೆನೆ ಬಂದವು. ಈಗ ಮಾರ್ಕೆಟ್ ಹಿಂಗೆ ಹಿಡ್ಕೊಂಡು ಹೋಗ್ತೀನಿ, ಏನೇನು ಬಂದೈತೆ ನೀವು ನೋಡ್ರಿ. ಕಟುವ ಕುರಿ ಬಂದವು. ಇಂಥ ಒಂದು 15 16 ಕೆಜಿ 18 ಕೆಜಿ ಮಟನ್ ಬರೋ ಕುರಿ ಇದಾವು. ಇಂಥವು ಹೆಣ್ಣು ಕುರಿ ಇದಾವು, ಓತಾ ಇದಾವು. ಸಣ್ಣ ಸಣ್ಣ ಓತಾ, ಭಾಳ ದೊಡ್ಡ ಓಡ್ತಾ ಇಲ್ಲ ಇಲ್ಲಿ. ಮೇಕೆ ಭಾರಿ ಚೆನ್ನಾಗಿ ಬರ್ತಾವ. ಮೇಕೆಗೆ ನಂಬರ್ 1 ಮಾರ್ಕೆಟ್ ಇದು ಮೇಕೆಗೆ. ಕುರಿ ಮಾರ್ಕೆಟಿಗೆ ಬಂದ್ರೆ ನೀವು ಅಣ್ಣರ್ ಸಿಗ್ತಾರ ನೋಡ್ರಿ ಇಲ್ಲಿ. ಈ ಫೀಡ್ರ್ ಭಾಳ ಚೆನ್ನಾಗಿ ಕಾಣ್ತ ನನಗೆ. ಎಷ್ಟು ಅಡಿದ ಐತಣ್ಣ ಇದು?
ಅಣ್ಣ, ಇದು ಬಂದು 10 ಅಡಿ ಐತೆ, 8 ಅಡಿಯೆಲ್ಲ ಖಾಲಿ ಆಗಿದ್ದಾವೆ.
10 ಅಡಿ, 8 ಅಡಿ ಕಾಲ. ಇದು ಎಷ್ಟು ರೇಟ್ ರೀ ಇದು?
ಇದು ಬಂದ್ಬಿಟ್ಟು 2800 ರೂಪಾಯಿ.
2800 ಅಂದ್ರೆ ಎಷ್ಟು ಕುರಿ ನಿಂತ್ಕೊಂಡ್ ತಿಂತಾವ ಜೋಳ ಮರಿ?
ಮಿನಿಮಮ್ ಏನಂದ್ರು ಕೂಡ ಒಂದು 20 ಮರಿಯಿಂದ 20, 22, 23 ಅಡಿ ಆರಾಮ ಐತೆ.
20, 25 ಮರಿ. ಏನ್ ಹೆಸರು ನಿಮ್ದು?
ಪ್ರಭು ಅಂತೇಳಿ.
ಪ್ರಭು ಅಂತ. ಇಲ್ಲಿ ಚಿತ್ರದುರ್ಗ ಮಾರ್ಕೆಟ್ ಒಳಗೆ ಯಾರಿಗಾರ ಸುತ್ತಮುತ್ತ ಬೇಕಂದ್ರೆ ನೀವು ಬೇಗ ಕಳಿಸ್ತೀರ.
ಹಾಂ, ಕೊಡ್ತೀನಿ ಕೊಡ್ತೀನಿ.
ನಿಮ್ ನಂಬರ್ ಹೇಳ್ಬಿಡ್ರಿ ಒಂದ್ಸಲ.
8431335592.
92 ಪ್ರಭು ಅಂತ. ಈ ಟೈಪ್ ಭಾಳ ಫೀಡರ್ ಸಿಗ್ತಾವ. ಅವು ಯಾವ ಸೈಜ್ ಬೇಕು ಆ ಸೈಜ್ ಲೆಕ್ಕ ಕೊಡ್ತೀರಾ.
ಹ್ಞೂ ಸರ್, ನಾವೇ
ಮತ್ತೇನೇನ್ ಮಾಡ್ತೀರಿ ನೀವು? ಮೆಸ್ ಗೀಸ್ ಎಲ್ಲ. ಓಕೆ, ಹಗ್ಗ ಹಗ್ಗಿಗೆ ಎಲ್ಲ ಸಿಗ್ತಾವು.
ಎಲ್ಲ ಸಿಗ್ತದೆ ಸರ್, ಹಗ್ಗ ಹಾಕಿ.
ಓಕೆ, ಯಾರಿಗಾರ ಫಾರ್ಮ್ಸ್ ಅವ್ರು ಸುತ್ತಮುತ್ತ ಇದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಸುತ್ತಮುತ್ತ ರೈತರು ಏನ್ ಮಾಡ್ತಾರೆ, ಹೆಣ್ಣು ಗಂಡು ಎಲ್ಲ ತಂದು ಮಾಡ್ತಾರೆ. ಏನ್ ರೇಟ್ ರೀ ಯಜಮಾನ್ರಿ ಇವೆಲ್ಲ? ಏನ್ ರೇಟ್ ಹೇಳದಾರ ಅವರು?
ಕೋಸ್ ಬೇಕಾ?
7,000. ಎಷ್ಟು?
5700 ಆಯ್ತು.
5,700. ಹೆಣ್ಣು ಗಂಡು ಮಿಕ್ಸ್ ನೋಡ್ರಿ. ಒಂದು ಬಾಡಿ ವೇಟ್ 28 ಕೆಜಿ, 30, 35 ಕೆಜಿ ಜಿಂದ ತೂಕ ಇದೆ ನೋಡ್ರಿ ಇವೆಲ್ಲ. ಏನ್ ರೇಟ್ ಆಗ್ತಾವ ಇವೆಲ್ಲ?
ಇವ 13,000 ಹಾಕಿದಾರಣ.
15.5 ಹೇಳತ್ತೀರ. ಓಕೆ, ಏನಣ್ಣ ಹೆಸರು ನಿಮ್ದು?
ಸಿದ್ದೇಶ್.
ಸಿದ್ದೇಶ್. ಇದೇ ವ್ಯಾಪಾರ ಮಾಡ್ತೀರಿ ನೀವು? ಯಾವ ಊರ್ರಿ?
ಹಿರೇಗುಂಟ್ನವ್ರು.
ಹಾ, ಹಿರೇಗುಂಟ್ನೂರು ಅಂತ.
ಹಿರೇಗುಂಟ್ನವ್ರು.
ಓಕೆ, ಏನ್ ರೇಟ್ ಅಣ್ಣ ಇವೆಲ್ಲ? ಏನ್ ರೇಟ್ ಅದು? 7.5. 7.5, 7.5.
ನೀ ರೇಟು ಒಪ್ಪಿದ್ರೆ ಮಾಡ್ಕ, ಒಪ್ಪಿದ್ರೆ ಬಿಡು. ನಾನೇ ನಿನ್ಗೇನು ಮೋಸ ಮಾಡಿ ಕೊಡ್ಸೋ ಬರೋದಿಲ್ಲ. ಈ ರೇಟು ನಿಲ್ತಾತಿ, ಇಲ್ಲಂದ್ರೆ ವಾಪಸ್.
ಅಷ್ಟಾದ್ರೆ ಏನಪ್ಪ?
Open clear cut,
ಜಿಲ್ಲೆಗ ಓ ರೇಟ್ ನಾನು ದಲಾಲಿ, ನಾನು ತಲೆ ಕೆಡ್ಸೈತಿಯ ಅಷ್ಟೇ.
clear cut. ಏನ್ ರೇಟ್ ಇದಾವಣ? ಏನ್ ರೇಟ್ ಹೇಳತ್ತೀರಿ?
ಇವು ಅವರು 9.5 ಹೇಳ್ತಾರೆ, ನಾವು 8ರೊಳಗೆ ಕೇಳಿದ್ವಿ.
ಅವ್ರು 9 ಒಳಗತ್ತಾರ, 8 ಒಳಗೆ ಹೇಳತ್ತಾರ ನೋಡ್ರಿ. ಓಕೆ. ಬಾಡಿ ವೇಟ್ ನೋಡಿದ್ರೆ ಒಂದು 8, 10, 12 ಕೆಜಿ. ಏನ್ ರೇಟ್ ಇದಾವ್ರಿ ಅಣ್ಣ ರೀ?
6.5 ಹೇಳ್ತಿದ್ವಿ ವ್ಯಾಪಾರ.
6.5, 6.5,
6,000ದಂಗೆ ಕೊಡ್ತೀವಿ.
6,000 ಕೊಡ್ತೀರಿ. ಎಷ್ಟು ತಿಂಗಳದ್ ಮರಿ ಇವೆಲ್ಲ?
3 ತಿಂಗಳದಣ್ಣ, 3.5 ತಿಂಗಳು.
3 ತಿಂಗಳನ, 2 ತಿಂಗಳ, 3.5 ತಿಂಗಳ? ಯಾಕಂದ್ರೆ ಬಾಡಿ ವೇಟ್ ನೋಡಿದ್ರೆ ಭಾಳ ಸಣ್ಣ ಅದಾವ ಇವು. ಒಂದು 5 ಕೆಜಿ, 6 ಕೆಜಿ, 7 ಕೆಜಿ ಮಟನ್ ಮರಿ ಇದಾವು.
ಹಂಗದೆಲ್ಲ ಮೇಯ ಮರಿ ಒಟ್ಟನೆ 8 ಕೆಜಿ ಹೇಳ್ತದಾನೆ.
ಹಾಂ, 8 ಕೆಜಿ ಹೇಳತ್ತಾರ.
ಎಲ್ಲ ದೊಡ್ಡದಾಕ.
ಹೌದು ಹೌದು ಹೌದು. ಓಕೆ. ಆಗ್ಲೇ ಕೊಟ್ಟಿರಾ? ವ್ಯಾಪಾರ ಆಗಿತ್ತಾ?
4 ಕೊಟ್ಟಿದ್ದೀವಿ, 4 ಕೊಟ್ಟಿದ್ದೀವಿ.
ಹಾಂ, 4 ಕೊಟ್ಟಿರಿ. ಓಕೆ. ಈ ಟೈಪ್ ನೋಡ್ರಿ, ಲೇಡೀಸ್ ಎಲ್ಲ ಮೇಕೆ ಗೀಕೆ ಕುರಿ ಗಿರಿ ಕಟ್ಕೊಂಡ್ ಮೇಯ್ಸಿರ್ತಾರ, ಅವ್ರ ಜೊತೆ ಅವ್ರ ಫ್ಯಾಮಿಲಿ ಅವ್ರು ಬಂದು ಸೆಲ್ ಮಾಡ್ಕೊಡ್ತಾರ. ಇವೆಲ್ಲ ಸ್ವಲ್ಪ ದೊಡ್ಡದ ನೋಡ್ರಿ, 16, 18, 20 ಕೆಜಿ ಮಟನ್ ಇದಾವ. ಯಜಮಾನ್ರಿ, ಏನ್ ರೇಟ್ ಹೇಳತ್ತೀರಿ ಇವೆಲ್ಲ? ಹಾ, ಏನ್ ರೇಟ್ ರೀ? ಎಷ್ಟು ಅಲ್ರಿ ವ್ಯಾಪಾರ ಹೇಳಲ್ಲ ನೀವು? ಹಾ, ಹೌದು.
ಅವ್ರು ಅಲ್ಲಿ ಅದ್ರಾಗ ರೆಕಾರ್ಡ್ ಮಾಡ್ಕೊಳಕ್ಕೆ
ಯೂಟ್ಯೂಬ್ ಚಾನಲ್ ರೀ, ರೇಟ್ ಏನ್ ಹೇಳತ್ತೀರಾ? 9.5. ಯೂಟ್ಯೂಬ್ ಚಾನಲ್ಗೆ 9,000. ಏನ್ ರೇಟ್ ಇದಾವಣ ಎಲ್ಲ? ಹಾ, 11,500 ರೂಪಾಯಿ. 11.5. ಒಂದು ಜಿಂದ ತೂಕ ಒಂದು 25 ಕೆಜಿ, 26, 28 ಕೆಜಿ ಜಿಂದ ತೂಕ ನೋಡ್ರಿ. ಮಟನ್ ಲೆಕ್ಕಕ್ಕೆ ನೋಡ್ರಿ ಒಂದು 12, 13, 14 ಕೆಜಿ ಆಯ್ತಣ್ಣ? ಆಯ್ತಾ? ಆಯ್ತು. ಯೂಟ್ಯೂಬ್ ಚಾನಲ್ಗೆ,
ಬೇಡ.
ಯೂಟ್ಯೂಬ್ ಚಾನಲ್ಗೆ ಏನ್ ರೇಟ್ ಇದಾವಣ್ಣ? 12,500 ರೂಪಾಯಿ.
ಯಾರು ಚಟ್ಟಗಳಾಗ್ಲಿ ಮನುಷ್ಯರಾಗ್ಲಿ ರೇಟ್ ಕೇಳಿದ್ರೆ ಹೇಳೋದ್ ಕಲಿ. ಯೂಟ್ಯೂಬರ್ ಅಂದ ತಕ್ಷಣ ತುಣಿ ಎತ್ಬಿಡ್ತೀವಿ ಇವ್ನಿಗೆ.
ಅಯ್ಯಪ್ಪ ಅಯ್ಯಪ್ಪ, ಭಯ ಆಗತ್ತಾರ ಅವರಿಗೆ.
ಮಾರ್ಕೆಟ್ ಫಿನಿಶ್ ಆಗಿ ಹೋಗೋದಿದ್ದೆ. ಇದು ಎರಡು ಚೆನ್ನಾಗಿ ಕಾಣೋದು ನೋಡ್ರಿ. ಎಷ್ಟಣ್ಣ ಜೋಡಿ ಇದು?
21.
21,000 ಜೋಡಿ. ಯಾವ ಜಾತಿದು ಅಣ್ಣ ಇದು?
ಸಿರಾಯ್ ಸಿರಾಯ್.
ಸಿರೋಹಿ. ಸಿರೋಹಿ ಕ್ರಾಸ್.
ಸಿರಾಯಿನೇ.
ಸಿರೋಹಿನೇ? ಓಕೆ. ಅಣ್ಣಾರ್ ಸಿರೋಹಿ ಏನಂತಾರೆ, ನನ್ನ ಲೆಕ್ಕಕ್ಕೆ ಸಿರೋಹಿ ಕ್ರಾಸ್ ಅದು. ಅಂದ್ರೆ ಭಾರಿ ಚೆನ್ನಾಗಿದೆ ಮೇಕೆ. ಸಿರೋಹಿಗೆ ಇಷ್ಟು ಇಷ್ಟು ದೊಡ್ಡ ಕೂದ್ಲ ಬಾ, ಇದು ಕಿವಿ ಬರಲ್ಲ ಅಣ್ಣ ಇದು.
ಏ, ಸಿರಾಯ್ ಬರ್ತತಣ.
ಬೇರೆ ಇದಕ್ಕೆ ಎಲ್ಲ ಕ್ರಾಸ್, ಒಳ್ಳೆ ಜಾತಿ ಕ್ರಾಸ್ ಮಾಡಿಸ್ರಿ.
ಐತಿ ತೋತಪುರಿ.
ಅದು ಹಂಗೆ ಹೇಳ್ರಿ. ಮತ್ತೆ ತೋತಾಪುರಿ ಕ್ರಾಸ್ ಮಾಡ್ಸಿರಿ. ಇದು ಬಿಳೆ ಮೇಕೆ ಹೌದಿಲ್ಲ, ಮೇಕೆ ಬೆಳೆದ ಮತ್ತೆ ನೋಡ್ರಿ ಹೇಳ್ಬೋದು.
1 ಕ್ವಿಂಟಲ್. ಹಾಂ.
ಮೇಕೆ ಮೇಕೆ ಬೆಳೆದು ಗಂಡು ಹೋತ ಹಚ್ಚಿಲ್ಲ. ಮರಿ ಮರಿ ಭಾಳ ಚೆನ್ನಾಗಿ ಬಂದವು, ಸಾಕಾಗಿ ಭಾರಿ ಚೆನ್ನಾಗಿದಾವು. ಎಷ್ಟು ಹೇಳಿದ್ರಿ ರೇಟ್ ಅಣ್ಣ?
21.
21,000 ರೂಪಾಯಿ. ಫ್ರೆಂಡ್ಸ್, ಚಿತ್ರದುರ್ಗ ಮಾರ್ಕೆಟ್ ಎಲ್ಲ ಫಿನಿಶ್ ಆಗೈತಿ. ಈ ವಿಡಿಯೋ ನಿಮಗೆ ಹೆಂಗೆ ಕಾಣಿಸಂತ ಕಮೆಂಟ್ ತಗೊಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ಭಾಳ ಆಗೈತೆ, ನನಗೆ ಇವು ಮಾಡಿದ್ದಿಲ್ಲ ಚಿತ್ರದುರ್ಗದ. ಯಾಕಂದ್ರೆ ಈ ಕಡೆ ಬರಲ್ಲ ನಾನು. ಅವು ಭಾಳ ಜನ ಕಮೆಂಟ್ ಮಾಡತ್ತಾರೆ ಅಂತ ಬಂದೀನಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you friends.